Hi friends, welcome back, welcome to Asha kannadathi vlog. Friends, ಹಿಂದೆ ನಾನು ರಿಸೆಪ್ಷನ್ದು ಹಾಗೆ ನಮ್ಮ ಹಳ್ಳಿ ಸೈಡಲ್ಲಿ ಶಾಸ್ತ್ರ ಮಾಡೋದು ಶಾಸ್ತ್ರಗಳು ಎಲ್ಲದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವತ್ತು ಮುಹೂರ್ತ, ಈಗ ಮುಹೂರ್ತ ನಡೀತಾ ಇದೆ. ಈಗ ಮುಹೂರ್ತಕ್ಕಿಂತ ಮುಂಚೆ ಒಂದು ಐದು ಜನ ಶಾಸ್ತ್ರದ ಪ್ರಕಾರ ಕೈ ನೀರು ಬಿಟ್ಟು ಆಮೇಲೆ ತಾಳಿ ಕಟ್ಟಿಸ್ತಾರೆ. ಈಗ ತಾಳಿ ಕಟ್ಟುವ ಸಮಯ. ಜೀವನದಲ್ಲಿ ಇದು ಮುಖ್ಯವಾದ ಘಟ್ಟ ಒಂದು ಅಂತಲೇ ಹೇಳ್ಬೋದು. ಲೈಫಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಹಿಂದೆ ಏನಾಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಸಾಂಸಾರಿಕ ಜೀವನ ಅಂತ ಕಾಲಿಟ್ಟ ಮೇಲೆ ತುಂಬ ಜಾಗೃತವಾಗಿರಬೇಕು. ಭಾಳಷ್ಟು ಜವಾಬ್ದಾರಿಗಳು ಬರುತ್ತೆ. ಅದೇ ಜವಾಬ್ದಾರಿನ ಇವರಿಬ್ಬರು ಕೂಡ ಇವತ್ತು ಹೊರ್ತಾ ಇದ್ದಾರೆ. ಹಾಗೆ ಇವರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಆಗ ಈಗ ತಾಳಿ ಎಲ್ಲ ಕಟ್ಸಾಯಿತು. ಈಗ ನೆಕ್ಸ್ಟು ಕೈ ನೀರನ್ನ ಮುಂದುವರಿಸ್ತಾರೆ. ಯಾಕೆಂದರೆ ಒಂದು ಐದು ಜನ ಶಾಸ್ತ್ರಕ್ಕಷ್ಟೇ ಮಾಡಿರ್ತಾರೆ. ಐದು ಜನ ಶಾಸ್ತ್ರ ಆದಮೇಲೆ ತಾಳಿ ಕಟ್ಟಿಸಿ ಮುಂದೆ ಆಮೇಲೆ ಕೈ ನೀರು ಬಿಡೋದನ್ನ ಸಮಯ ಇರೋವರೆಗೂ ಬಿಡ್ತಾರೆ. ಜನ ಬರ್ತಾ ಇರ್ತಾರೆ. ತುಂಬ ಜನ ಸೇರಿತ್ತು. ಯಾಕಂದರೆ ಇವ್ರದ್ದು ಹುಡುಗಿ ಮನೆಯಿಂದನೂ ಫಸ್ಟು, ಹಾಗೆ ಹುಡುಗಿ ಹುಡುಗನ ಮನೆಯಿಂದನೂ ಸೆಕೆಂಡ್ ಆದ್ರೂ ತುಂಬ ಲಾಂಗ್ ಗ್ಯಾಪಲ್ಲಿ ಮದುವೆ ಮಾಡಿರೋದ್ರಿಂದ ಸೊ ಹಾಗಾಗಿ ತುಂಬ ಜನ ಸೇರಿತ್ತು. ತುಂಬ ಚೆನ್ನಾಗಿ ಕೂಡ ಮದುವೆನ ಮಾಡಿಕೊಟ್ರು ಹುಡುಗಿ ಮನೆಯವರು. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿಕೊಟ್ರು. ಸೊ ಇಬ್ಬರು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ರು. ಗಸಿಗೆ ಎಲ್ಲರೂ ಕೂಡ ಎಲ್ಲರೂ ಕೂಡ ಕೈ ನೀರು ಬಿಡ್ತಾಯಿದ್ದಾರೆ. ನಾವು ಕೂಡ ಕೈ ನೀರು ಬಿಟ್ವಿ. ಸೊ ನಂದು ಕೆಲವೊಂದು ವಿಡಿಯೋ ಮಿಸ್ ಆಗಿದೆ. ಕೆಲವೊಂದು ವಿಡಿಯೋ ನಾನು ಕೂಡ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾವು ಹೊರಗಡೆ ರೆಡಿ ಆಗೋದು ಅಥವಾ ಅವ್ರಿವ್ರನ್ನ ಮಾತಾಡಿಸೋ ಒಂದು ಇದರಲ್ಲಿ ನಾನು ಕೆಲವೊಂದು ವಿಡಿಯೋಗಳನ್ನ ಮಿಸ್ ಮಾಡಿದ್ದೀನಿ. ಆದಷ್ಟು ಮದುವೆ ವಿಡಿಯೋನ ಎಲ್ಲ ಶಾಸ್ತ್ರಗಳನ್ನೂ ಕ್ಯಾಪ್ಚರ್ ಮಾಡಿದ್ದೀನಿ. ಈಗ ನಾವು ಕೈ ನೀರೆಲ್ಲ ಬಿಟ್ಟಾಯಿತು, ಶಾಸ್ತ್ರಗಳೆಲ್ಲ ನೋಡಾಯಿತು. ಸೊ ನಾವು ಆ ಗ್ಯಾಪಲ್ಲಿ ನಮ್ಮದು ಒಂದು ಫೋಟೋ ಸೆಷನ್ ಇರಲಿ ಅಂತ. ಸೊ ಮದುವೆ ಮನೇಲಿ ಕೂತು ಇನ್ನೇನು ಕೆಲಸ ಇರಲ್ಲಲ್ವ, ಬಂದು ನೆಂಟರು ಮಾತಾಡ್ಸೋದು, ಇಲ್ಲಾಂದರೆ ಫೋಟೋ ತೆಕ್ಕೊಳೋದು, ಇಲ್ಲಾಂದರೆ ಅವ್ರಿವ್ರು ಮಾತಾಡೋದು, ಇಷ್ಟೇ. ಬಂದು ನೆಂಟ್ರ ಹತ್ರ ಒಂದು ಫನ್ ಮಾಡೋದು. ಸೊ ಹಾಗಾಗಿ ನಾವು ಕೂಡ ಅಲ್ಲಿ ಅಲ್ಲೇ ಕುತ್ಕೊಂಡಿದ್ದ ಜಾಗದಲ್ಲಿ ಫೋಟೋ ಎಲ್ಲ ತಕ್ಕೊಳ್ತಾ ಇದ್ವಿ. ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಯಾವಾಗಲೂ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕೆ ಹೋಗ್ತಿದ್ರೆ ಯಾರನ್ನೂ ಮಾತಾಡ್ಸಲ್ಲ, ಬರೀ ವೀಡಿಯೋದಲ್ಲೇ ಇರ್ತಾರೆ ಇವರು ಅಂತ ಅಂತಾರೆ ಅನ್ನೋಕ್ಕೋಸ್ಕರ. ಈಗ ವೀಡಿಯೋ ಆಯಿತು, ಊಟದಲ್ಲಿ ಬಂದ್ವಿ, ಊಟ ಮುಗಿಸೋಣ ಅಂತ ಅಲ್ಲೂ ಒಂದು ಫೋಟೋ ತೆಕ್ಕೊಂಡ್ವಿ. ಈಗ ನೆಕ್ಸ್ಟು ಊಟ ಆದಮೇಲೆ ಈಗ ಊರಿಗೆ ಹೊರಡಬೇಕು. ಸೊ ಗೈಸ್, ನಾನು ಊಟ ಎಲ್ಲ ಆದಮೇಲೆ ಹಾಸನ್ಗೆ ಹೋಗಿ ಹಾಸನಲ್ಲಿ ಒಂದು ಮದುವೆ ಮುಗಿಸ್ಕೊಂಡು ನಾನು ರಿಟರ್ನ್ ಮನೆಗೆ ಬರೋ ಅಷ್ಟರೊಳಗಡೆ ಡಿ ಜೆ ರೆಡಿಯಾಗಿತ್ತು. ಸೊ ಹುಡುಗರು ಕೂಡ ತುಂಬ ಎಕ್ಸೈಟಾಗಿ ಪ್ರಿಪೇರ್ ಆಗಿದ್ದರು ಹುಡುಗ ಹುಡುಗಿನ welcome ಮಾಡ್ಕೊಳೋದಕ್ಕೋಸ್ಕರ. ಸೊ ಹಾಗೆ ಹುಡುಗ ಹುಡುಗಿನ welcome welcome ಮಾಡ್ಕೊಳೋರು, ಬಟ್ ಇವರು ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದಾರೆ ಈ ಸಲ ಡಿ ಜೆನ ತರಿಸಿ. ಲೈಫಲ್ಲಿ ಯಾವಾಗಲೂ ಎಂಜಾಯ್ಮೆಂಟ್ ಇರಲ್ಲ, ಮಾಡೋ ಟೈಮಲ್ಲಿ ಎಂಜಾಯ್ಮೆಂಟ್ ಮಾಡಬೇಕು ಅಂತ. ಸೊ ಚೆನ್ನಾಗಿತ್ತು ಎಲ್ಲದೂ ಕೂಡ. ಮಳೆ ಅದ್ರ ಮಧ್ಯೆ ನಂದೊಂದಿರಲಿ ಅಂತ ಮಳೆ ಬೇರೆ ಸುರಿತಾನೇ ಇತ್ತು. ಸೊ ಆ ಮಳೆಯಲ್ಲಿ ಒಂಥರ ಅವ್ರಿಗೂ ಕೂಡ ಚೆನ್ನಾಗಿತ್ತು, ಒಂಥರ ಫನ್ ಅಂತಲೇ ಹೇಳ್ಬೋದು.
ಸೊ ಯಾರು ಕೂಡ ಮಳೆ ಬರ್ತಿದೆ ಅಂತ ಲೆಕ್ಕಿಸ್ಲಿಲ್ಲ. ಬೇರೆ ಟೈಮಲ್ಲಾದರೆ ಒಂದು ಹನಿ ಬಿತ್ತು ಅಂದರೆ ಮನೆ ಒಳಗಡೆ ಸೇರ್ತಾರೆ. ಸೊ ಅವರೊಂದು ಎಂಜಾಯ್ಮೆಂಟಿಗೋಸ್ಕರ ಯಾವುದನ್ನು ಕೂಡ ಲೆಕ್ಕಿಸಿಲ್ಲ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ರು. ಎಲ್ರಿಗೂ ಕೂಡ ಅಂದರೆ ಫೋರ್ಸ್ ಮಾಡ್ತಿದ್ರು, ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ. ಸೊ ಮಾಡೋ ಅಂಥವ್ರು, ಇಷ್ಟ ಇರೋ ಅಂಥವ್ರು ಡ್ಯಾನ್ಸ್ ಮಾಡ್ತಿದ್ರು. ಸೊ ಅದರಲ್ಲೂ ಹುಡುಗನ ಫ್ರೆಂಡ್ಸು ತುಂಬ ಜನ ಬಂದಿದ್ದರು ಔಟ್ ಸೈಡಿಂದ, ಅಂದರೆ ಬ್ಯಾಂಗ್ಳೂರು ಅಥವಾ ಮೈಸೂರಿಂದ. ಸೊ ಅವರಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಹುಡುಗಿರಾಗಿರ್ಬೋದು, ಹುಡುಗರಾಗಿರ್ಬೋದು, ಅವ್ರ ಜೊತೆ ಸೇರಿ ನಮ್ಮ ಹುಡುಗರು, ನಮ್ಮಲ್ಲಿರೋರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಳೆ ಅಂತೂ ಅವ್ರಿಗೆ ಏನೇನೂ ಅಲ್ಲ, ಆ ಥರ ಆಗೋಗಿತ್ತು. ಸೊ ನಾವೇ ಫೋರ್ಸಲ್ಲಿ ಫೋರ್ಸಬಲಿ ಕರೆದ್ರೂ ಕೂಡ ಲೈಫಲ್ಲಿ ಇದ್ದಿದ್ದೆ ಸುಮ್ಮನೆ ಇರಿ ಅಂತ ನಮಗೆ ಕೂಡ ಹೇಳಿದ್ರು. ಸೊ ಹುಡುಗ ಹುಡುಗಿನ ಚೆನ್ನಾಗಂತೂ welcome ಮಾಡ್ಕೊಂಡ್ರು. ಇವರೇ ಡ್ಯಾನ್ಸ್ ಮಾಡಿ ಸುಸ್ತಾಯಿತು ಅಲ್ವೋ ಗೊತ್ತಿಲ್ಲ, ಪಾಪ ಗಂಡು ಹೆಣ್ಣುಗಂತೂ ತುಂಬಾ ಸುಸ್ತಾಯಿತು. ಅವರಂತೂ ಇವ್ರು ಕುಣ್ ಕುಣಿಯೋವರೆಗೂ ನಿಂತು ನಿಂತು ಸಾಕಾಗಿತ್ತು. ಅದ್ರಲ್ಲಿ ಮಳೆ ಬೇರೆ ಬರ್ತಾಯಿತ್ತು. ಸೊ ಏನಕ್ಕೋಸ್ಕರ ಲೇಟ್ ಮಾಡಿದ್ವಿ ಅಂತಂದರೆ, ಮನೆ ತುಂಬಿಸ್ಕೊಳ್ಬೇಕಾದ್ರೆ ಕರೆಕ್ಟ್ ಎಕ್ಸಾಂಟ್ ಎಕ್ಸಾಕ್ಟಾಗಿ ಏಳುವರೆ ಆಗಲೇಬೇಕು ಅಂತ ಶಾಸ್ತ್ರದ ಪ್ರಕಾರ ಹೇಳಿದರು ಅಂತ. ಸೊ ಸ್ವಲ್ಪ ಲೇಟ್ ಮಾಡಿದ್ರು, ಯಾಕಂದರೆ ಸಮಯದ ಪ್ರಕಾರ ಒಳಗಡೆ ತುಂಬಿಸ್ಕೋಬೇಕು ಅಂತ. ಸೊ ಅವರು ಇವರು ಕೂಡ ಡ್ಯಾನ್ಸ್ ಮಾಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ರು. ಹುಡುಗ ಹುಡುಗಿರ ಸಾರಿ ಹುಡುಗನ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಹಳ್ಳಿ ಹುಡುಗರು ಆಗಿರ್ಬೋದು, ಸೊ ಅವರು ಇವರು ಅಂತಲ್ಲ ಎಲ್ಲರೂ ಕೂಡ ಇವ್ರ ಜೊತೆ ಸೇರ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದರಲ್ಲೂ ಸಣ್ಣ ಮರಿಗಳಿದಾವಲ್ಲ, ಈಗ ಸಣ್ಣ ಮಕ್ಳುಗಳು, ಅವುಗಳು ಅವಕ್ಕಂತೂ ಹಬ್ಬ ಇವತ್ತು. ಮಳೆ ನೆಂದರೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಚೆನ್ನಾಗಿ ನೆಂದ್ಬಿಟ್ಟಿದ್ದಾರೆ. ಯಾರ್ಯಾರು ಜ್ವರ ಬಂದು ಮಲಗ್ತಾರೋ ಗೊತ್ತಿಲ್ಲ, ಮಾತ್ರ ಫುಲ್ ಎಂಜಾಯ್ಮೆಂಟು. ಆ ಕ್ಷಣಕ್ಕಂತೂ ಜ್ವರನಾರು ಬರಲಿ, ಕೆಮ್ಮಾರು ಬರಲಿ, ಏನಾದರೂ ಬರಲಿ, ಕುಣಿಬೇಕು ಅನ್ನೋದೇ. ಅದರಲ್ಲೂ ಕೂಡ ಮಕ್ಳುಗಳ್ದು ಡಿಫ್ರೆಂಟ್ ಆಗಿರೋ ಸ್ಟೆಪ್ಸು, ಯಾವ ಸ್ಟೆಪ್ಪು ಏನು ಅಂತಲೇ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಬೇಕು ಹಂಗಂಗೆ. ಸೊ ಇವತ್ತು ಒಂಥರ ಫ್ರೀಡಮಾಗಿ ಅವರಿಗೆ ಸ್ವತಂತ್ರ ಬಂದ ದಿನ ಥರ ಆಗೋಗ್ಬಿಟ್ಟಿತ್ತೆ. ಫ್ರೀಡಮ್ ಹೆಂಗೆ ಬೇಕಂಗೆ ಕುಣ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಸೊ ನಮ್ಮನೇಲಿ ಇವತ್ತು ಕುಣಿದಲ್ಲೇ ಇರೋರೆಲ್ಲ ಕುಣಿದಿದ್ದಾರೆ. ಸೊ ಯಾಕಂದರೆ ಅವರು ಅಂದರೆ ಮೊದಲೇ ಹೇಳಿದರು, ಮೊಮ್ಮಕ್ಕಳಲ್ಲೇ ಇವನೇ ಲಾಸ್ಟ್ ಮೊಮ್ಮಗ, ತಮ್ಮದ್ರಲ್ಲಿ ಇವನು ಲಾಸ್ಟ್ ತಮ್ಮ. ಸೊ ಇವನ ಮದುವೆ ಡಿಫ್ರೆಂಟ್ ಆಗಿರಬೇಕು ಅಂತ ಮೊದಲೇ ಎಲ್ಲರೂ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ರು. ಸೊ ಇವನು ಇಪ್ಪತ್ತ್ನಾಲ್ಕನೇನು, ತಮ್ಮದಿರಲ್ಲೇ ಇಪ್ಪತ್ತ್ನಾಲ್ಕನೇನು, ಮೈದ್ನದಲ್ಲಿ ಇವನು ಕೂಡ ಲಾಸ್ಟ್ ಮೈದ್ನ. ಸೊ ಇವನದು ಒಂಥರ ಡಿಫ್ರೆಂಟ್ ಆಗಿರಲಿ ಮದುವೆ ಅಂತ. ಸೊ ಎಲ್ಲ ಅಲ್ಲೆಲ್ಲ ಕುಣ್ದಿದ್ದಾಯ್ತು. ಈಗ ಸೀದಾ ಮನೆ ಒಳಗಡೆ, ಮನೆ ಹತ್ರ ಬಂದಿದ್ದಾರೆ. ಇನ್ನು ಮನೆ ಒಳಗಡೆ ಕರ್ಕೊಳೋದಕ್ಕೆ ಸಮಯ ತುಂಬ ಕಡಿಮೆ ಇತ್ತು. ಸೊ ಅಷ್ಟರೊಳಗಡೆ ಮನೆ ಮುಂದೆ ಒಂದು ಸ್ಟೆಪ್ ಹಾಕೋಣ ಅಂತ ಈಗ ಹುಡುಗ ಹುಡುಗಿನೂ ಕರ್ ಕರೆದ್ರು. ಸೊ ಹುಡುಗಿ ಸ್ವಲ್ಪ ಹೊಸ್ತಲ್ವ, ನಾಚ್ಕೊಂಡಿದ್ದಾರೆ. ಸೊ ಯಾಕೆ ನಾಚ್ಕೊಂಡ್ರು ಅಂತ ಗೊತ್ತಿಲ್ಲ, ಬಟ್ ನಾಚ್ಕೊಂಡಿದ್ದಾರೆ. ಹುಡುಗನೇ ಪರ್ಮಿಷನ್ ಕೊಡ್ತಾಯಿದ್ದ. ಹುಡ್ಗನ್ ಕೂಡ ತುಂಬ ಇಷ್ಟ ಡ್ಯಾನ್ಸ್ ಮಾಡೋದು. ಹುಡುಗನೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಸೊ ಸಖತ್ ಚೆನ್ನಾಗಿತ್ತು. ಎಲ್ಲರೂ ಕೂಡ ಎಳ್ದಾಡಿದ್ರು ಫೋರ್ಸಬಲಿ ಡ್ಯಾನ್ಸಿಗೆ. ಸೊ ಇಷ್ಟ ಇರೋರು ಹೋದರು, ಹಾಗೇ ಕೆಲವೊಬ್ಬರು ಮಾಡಿದ್ರು. ನಮಗಂತೂ ಆ ಥರದ್ದೆಲ್ಲ ಇಷ್ಟ ಇಲ್ಲ, ಸೊ ನಾನು ಹೋಗಲಿಲ್ಲ. ಸೊ ಬಟ್ ಡ್ಯಾನ್ಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಒಂಥರ ಎಂಟರ್ಟೈನ್ಮೆಂಟು. ಡೈಲಿ ಮಾಡಲ್ಲ, ಅವತ್ತಿನ ಒಂದು ಪ್ರೆಸೆಂಟ್ ಖುಷಿನ ಶೇರ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಸಖತ್ ಚೆನ್ನಾಗಿತ್ತು. ಆ ಮಳೆಗೂ ಇವ್ರ ಡ್ಯಾನ್ಸಿಗೂ ಆ ಸೀರಿಯಲ್ ಸೆಟ್ಟಿಗೂ ಡಿ ಜೆ ಸೌಂಡಿಗೂ ಸೂಪರಾಗಿತ್ತು ಗೈಸ್. ಏನೋ ಒಂಥರ ಆರ್ಕೆಸ್ಟ್ರಾ ಸೌಂಡ್ ಥರ ಸೌಂಡು ನನಗಂತೂ ಸಖತ್ತಾಯಿತು. ಅಂದರೆ ಡಿಫ್ರೆಂಟಾಗಿಯೇ ಮದುವೆ ಸೆಲೆಬ್ರೇಷನ್ ನಡೀತು ಅಂತಲೇ ಹೇಳ್ಬೋದು. ಹುಡುಗಿನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಎಲ್ರಿಗೂ ಖುಷಿ ಖುಷಿ ಅಂದರೆ ಖುಷಿ ಖುಷಿಯಾಗಿರೋ ಅಂಥ ಫಂಕ್ಷನ್ನು. ಇನ್ನೇನು ಮನೆ ಒಳಗಡೆ ಕರ್ಕೋಬೇಕು, ಕೆಲವೊಂದು ಶಾಸ್ತ್ರಗಳಿದೆ, ಅಂದರೆ welcome ಮಾಡೋ ಶಾಸ್ತ್ರ, ಸೇರನ್ನ ಒರೆಸಿ ಕಳ ಕರ್ಕೊಳೋದು. ಸೊ ಇನ್ನೇನು ಅವರು ಸಮಯನ ನೋಡ್ತಿದ್ದಾರೆ, ಯಾಕಂದರೆ ಒಂದು ಏಳು ಏಳು ಕಾಲು ಮೇಲೆ ಸಮಯ ಇರೋದು, ಎಕ್ಸಾಕ್ಟಾಗಿ ಏಳುವರೆಗೆ ಮನೆ ಒಳಗಡೆ ಕರ್ಕೊಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಇಲ್ಲೇ ಹೊರ್ಗಡೆನೇ ಟೈಮ್ ಅಂದರೆ ಟೈಮ್ ವೇಸ್ಟ್ ಮಾಡೋಣ, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಅಂತ ಮೊದಲೇ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ರು ಇವರು. ಸೊ ಈಗ ನೋಡಿ ಎಲ್ಲರೂ ನಮ್ಮ ಸೀನಿಯರ್ಸು, ನಮ್ಮ ಅಕ್ಕಂದಿರೆಲ್ಲ ಕುಣಿತಾ ಇದ್ದಾರೆ, ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣಿಸ್ತಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಇವರು ನನ್ನ ವೀಡಿಯೋಗಳು ನೋಡಿದ್ರೆ ಸೊ ಸೀರಿಯಸ್ಲಿ ಬೈತಾರೆ, ನಮ್ಮ ವಿಡಿಯೋನೆಲ್ಲ ಹಾಕಿದ್ದೀರಾ ಅಂತ. ಸೊ ಅವರು ಮುಂಚೆನೇ ಹೇಳಿದರು ವಿಡಿಯೋ ಎಲ್ಲ ಹಾಕಬಾರ್ದು ಮಾಡಬಾರ್ದು ಅಂತ. ಸೊ ಅವ್ರಿಗೆ ಗೊತ್ತಿಲ್ಲ, ನಾನು ಮಾಡ್ಕೊಂಡಿದ್ದೀನಿ. ತಪ್ಪೇನಿಲ್ಲ, ಡ್ಯಾನ್ಸ್ ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈಗ ಹುಡುಗಿ ಕೈಲೂ ಬಿಡಿಸ್ಲಿಲ್ಲ, ಹಂಗೂ ಹುಡುಗಿ ಕೈಲೂ ಡ್ಯಾನ್ಸ್ ಮಾಡಿಸೇ ಬಿಟ್ಟರು. ಸೊ ಅವಳು ಸೈಲೆಂಟಾಗಿ ನಿಂತಿದ್ದ ಕಡೆನೇ ಸ್ವಲ್ಪ ಸ್ಟೆಪ್ ಹಾಕ್ಸ್ಕೊಂಡಿದ್ರು. ಅಂದರೆ ಹುಡುಗ ಹುಡುಗಿಯ ಹತ್ತಿಗೆ ಅಂದರೆ ಹುಡುಗನ್ನ ಅಕ್ಕನ್ನ ಮಗಳು ಹಿಡ್ಕೊಂಡು ಡ್ಯಾನ್ಸ್ನ ಮಾಡ್ತಾ ಇದ್ದಾಳೆ ಹುಡುಗಿ ಕೂಡ. ಈ ಟೋಟಲಿ ನಮ್ಮ ಮೈದ್ನಂದಿರಾಗಿರ್ಬೋದು, ನಮ್ಮ ಭಾವಂದಿರಾಗಿರ್ಬೋದು, ಎಲ್ಲರೂ ಕೂಡ ಹೆಜ್ಜೆ ಹಾಕಿದ್ರು. ನಮ್ಮ ಮಕ್ಕಳು ಅಂತೂ ಫಸ್ಟೇ ನಿಂತಿದ್ರು. ಸೊ ಅವಕ್ಕಂತೂ ಇವತ್ತೊಂಥರ ಹಬ್ಬ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ರ ಸಮ್ಮರ್ ಹಾಲಿಡೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಈ ಮದುವೆ ಮುಖಾಂತರ. ಸೊ ಇನ್ನೇನು ಸಮ್ಮರ್ ಹಾಲಿಡೇ ಹಾಲಿಡೇನೂ ಮುಗೀತು, ಇನ್ನೇನು ಕ್ಲಾಸು ಶುರುವಾಯಿತು, ಅವ್ರ ಫನ್ನು ಮುಗೀತು, ಚೆನ್ನಾಗಿ ಎಂಜಾಯ್ ಮಾಡಿ ಕೂಡ ಮಾಡಿದ್ರು. ಸೊ ಚೆನ್ನಾಗಿತ್ತು, ಏನೋ ಒಂಥರ ಮಳೇಲೆಲ್ಲ ಚೆನ್ನಾಗಿ ನೆಂದಿದ್ದಾರೆ. ಸೊ ಈಗ ಹುಡುಗಿನ ಒಳಗಡೆ ಕಳಿಸಿ ಇನ್ನು ಅವ್ರು ಹೋಗಿ ಇನ್ನು ಫ್ರೆಶ್ ಅಪ್ ಆಗಬೇಕು. ಸೊ ಅವ್ರು ಫ್ರೆಶ್ ಅಪ್ ಆಗೋದು ಮುಖ್ಯ ಅಲ್ಲ, ಈಗ ಅವ್ರು ಕುಣಿಬೇಕು ಅಷ್ಟೇ ಮುಖ್ಯ. ಮಳೆ ಬರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಕುಣಿಯೋರು. ಹಾಗೆ ಹುಡುಗಿ ಹುಡುಗನ ಅಕ್ಕನೂ ಫೋರ್ಸಬಲಿ ಕರೀತಿದ್ರು ಡ್ಯಾನ್ಸ್ಗೆ, ಸೊ ಹೋಗಲಿಲ್ಲ. ಸೊ ಇವಾಗ ಒಳಗಡೆ ಅಕ್ಕಿ ಒದಿಸಿ ಮನೆಗೆ ಕರ್ಕೊಳೋ ಶಾಸ್ತ್ರ. ಈಗ ಹುಡುಗಿಯ ಹುಡುಗನ್ನ ಅಕ್ಕನ ಮಗಳು ಆರತಿನ ಬೆಳಗ್ತಾ ಇರೋದು. ಸೊ ಹುಡುಗ ಹುಡುಗನ ಅಕ್ಕ ಈ ಕೆಲವೊಂದು ಶಾಸ್ತ್ರಗಳೆಲ್ಲ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಸೊ ಈಗ ಅಕ್ಕಿನ ಒದ್ದು ಮನೆ ಒಳಗಡೆ ಬರ್ತಾರೆ. ಸೇರು ಒತ್ಸೋ ಶಾಸ್ತ್ರ ಮುಗಿದ್ರೆ ನೆಕ್ಸ್ಟ್ ಇನ್ನು ಮಡಿಕೆಯಲ್ಲಿ ರಿಂಗ್ ಹುಡ್ಕೋ ಶಾಸ್ತ್ರ ಒಂದಿರುತ್ತೆ. ಅದು ಬಿಟ್ಟರೆ ಇವತ್ತಿಗೆ ಶಾಸ್ತ್ರಗಳೆಲ್ಲ ಮುಗಿಯುತ್ತೆ. ಸೊ ನಾಳೆ ಇನ್ನೂ ಬೇರೆ ಶಾಸ್ತ್ರಗಳೆಲ್ಲ ಇದೆ, ಅದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡ್ದಲೇ ವಾಚ್ ಮಾಡಿ ಗೈಸ್. ನನಗಂತೂ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೂ ಒಂದು ಲೈಕ್ ಮಾಡಿ, ಹಾಗೆ ಫಾಲೋ ಅಪ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ thank you, thank you so much.